Hi friends, welcome back to Meghana Vlogs. So ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಕ್ವಿಕ್ಕಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಇವಾಗ ಎಳ್ಳನ್ನ ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾಳೆ ಬೀರೋದಕ್ಕೆ. ಆ್ಯಂಡ್ ನಾವು ರೆಡಿಮೇಡ್ ಎಳ್ಳನ್ನ ಅಂಗಡಿಯಿಂದ ಏನು ತರಲ್ಲ, ಮನೇಲೇ ಅಮ್ಮ ಪ್ರಿಪೇರ್ ಮಾಡ್ತಾರೆ. ಸೊ ನಾನಿಲ್ಲಿ ಒಂದು ಐದಾರು ಬಾಕ್ಸ್ನ ರೆಡಿ ಮಾಡ್ಕೊಂಡಿರ್ತೀನಿ. ಅಷ್ಟು ಖಾಲಿ ಆದಮೇಲೆ ನೆಕ್ಸ್ಟ್ ಎಲ್ಲ ಕವರ್ ಹಾಕಿ ರೆಡಿ ಮಾಡಿಟ್ಕೊಂಡು ನೆಕ್ಸ್ಟ್ ಬಂದವ್ರಿಗೆ ಕೊಡ್ತೀನಿ ದೇವ್ರಿಗೆ. ಆ್ಯಕ್ಚುಲಿ ಚಿಕ್ಕವರಿದ್ದಾಗೆಲ್ಲ ಸಂಕ್ರಾಂತಿ ಹಬ್ಬ ಬಂತು ಅಂದರೆ ನೀಟಾಗಿ ಹೊಸ ಬಟ್ಟೆ ಎಲ್ಲ ಹಾಕೊಂಡು ರೆಡಿಯಾಗಿ ಫ್ರೆಂಡ್ಸ್ ಕಸಿನ್ಸ್ ಮನೆಗೆಲ್ಲ ಎಳ್ಳು ಬೀರೋದೇ ಸಂಭ್ರಮ ಆಗಿತ್ತು. ಸೊ ದೊಡ್ಡವರಾಗ್ತಾ ಆಗ್ತಾ ಎಷ್ಟು ಚೇಂಜ್ ಆಗಿಬಿಡ್ತೀವಿ ಅಲ್ವಾ? ಸೊ ಶಾಸ್ತ್ರ ಕೊಡಬೇಕು ಅಂತ ಒಂದು ಸ್ವಲ್ಪ ನೇಬರ್ಸ್ ಮನೆಗೆ ಕೊಡ್ತೀವಿ ಹೊರತು ಮುಂಚೆ ಥರ ಲೈಕ್ ರಿಲೇಟಿವ್ಸ್ ಮನೆಗೆ ಎಲ್ಲರ ಮನೆಗೆ ಹೋಗಿ ಕೊಡೋಷ್ಟು ಪೇಷನ್ಸ್ ಆಗಲಿ ಟೈಮ್ ಆಗಲಿ ಇವಾಗ ಯಾರಿಗೂ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಸಮ್ಟೈಮ್ಸ್ ಅನಿಸುತ್ತೆ ಅದೆಲ್ಲ ಯಾವತ್ತಿದ್ರೂ ಆ ರೂಢಿನ ತಪ್ಪಿಸ್ಬಾರ್ದು ಅಂತ. ಸೊ ಇವಾಗ ನಾವು ನೆಕ್ಸ್ಟ್ ಏನು ಮಾಡ್ತೀವಿ ಅದನ್ನೇ ನಮ್ಮನ್ನ ಬರೋ ನೆಕ್ಸ್ಟ್ ಜನ್ರೇಷನ್ ನೋಡಿ ಕಲಿತಾರೆ. ನಾವು ಇವಾಗ ಡ್ರಾಪ್ ಮಾಡಿದ್ರೆ ನೆಕ್ಸ್ಟ್ ಅವರಿಗೆ ಹಬ್ಬ ಅಂದರೆ ಏನು, ಅದರ ಮಹತ್ವ ಏನು ಅನ್ನೋದೇ ಗೊತ್ತಿರಲ್ಲ.
ಸೊ ಅಟ್ ಲಾಸ್ಟ್ ಒಂದು ಟ್ರೇ ತಗೊಂಡು ಎಲ್ಲ ರೆಡಿ ಮಾಡಿರೋಂತಹ ಎಳ್ಳು ಬಾಕ್ಸು ಮತ್ತು ಕಬ್ನೆಲ್ಲ ಒಂದು ಟ್ರೇನಲ್ಲಿ ಇಟ್ಕೊಂಡ್ರೆ all set. Hi friends, very good morning. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನನ್ನ ಒಪಿನಿಯನ್ ಏನಂದರೆ, ಯಾವುದೇ ಕಾರಣಕ್ಕೂ ನಾವು ಈ ಥರ ಒಳ್ಳೆಯ ರೂಢಿ ಹಾಗೂ ಪದ್ಧತಿನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬಾರ್ದು. ನಮ್ಮ ತಾತ ಅಜ್ಜಿ ಕಾಲದಷ್ಟು ನಾವು ಇವಾಗಿನ ಜನ್ರೇಷನ್ ಅವರು ನಡ್ಸ್ಕೊಂಡು ಹೋಗೋಕೆ ಖಂಡಿತ ಸಾಧ್ಯ ಇಲ್ಲ. ಸೊ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡು ನಮ್ಮ ನೆಕ್ಸ್ಟ್ ಬರೋ ಜನ್ರೇಷನ್ಗೂ ಸ್ವಲ್ಪ ಹೇಳ್ಕೊಟ್ರೆ ನಮ್ಮ ಸಂಸ್ಕೃತಿ ಅನ್ನೋದು ಖಂಡಿತವಾಗ್ಲೂ ಉಳಿಯುತ್ತೆ.
ಸೊ ಎಲ್ಲರ ಮನೆಗೂ ಎಳ್ಳು ಬೀರೋಷ್ಟರಲ್ಲಿ it was almost 10 o'clock. So ಕ್ವಿಕ್ಕಾಗಿ dinner ಮುಗಿಸ್ಕೊಂಡು we headed towards lassi bar. This was my day. Thank you. Please do subscribe to my channel.